ಬಿಜೆಪಿ ಜೊತೆ ಸೇರಿ ಕಾಂಗ್ರೆಸ್ ಪಕ್ಷವನ್ನು ಮುಗಿಸಬೇಕು ಅಂತ ಹೊರಟಿದ್ದಂತಹ ದಳಪತಿಗಳಿಗೆ ಈಗ ತಮ್ಮ ಪಕ್ಷವೇ ಮುಗಿದು ಹೋಗುವ ಸಾಧ್ಯತೆಯನ್ನು ಕಂಡು ಕಂಗಾಲಾಗಿದ್ದಾರೆ. ಬಿಜೆಪಿ ಜೊತೆ ಕೈ ಜೋಡಿಸಿದ ಮೇಲೆ ನಮ್ಮನ್ನು ಯಾರು ಹಿಡಿಯೋದಕ್ಕಾಗಲ್ಲ, ಕಾಂಗ್ರೆಸ್ ಕತೆ ಮುಗೀತು, ಬಿಜೆಪಿ ನಾವು ಒಟ್ಟಾಗಿ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ತೀವಿ, ಭವಿಷ್ಯದಲ್ಲೂ ಈ ಮೈತ್ರಿ ಮುಂದುವರಿಯತ್ತೆ ಅಂತ ದಳಪತಿಗಳು ಹೇಳ್ಕೊಂಡೇ ಬರ್ತಾ ಇದ್ರು. ಆದರೆ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಕೇಸ್ನ ಸಂತ್ರಸ್ತೆಯ ಕಿಡ್ನಾಪ್ ಪ್ರಕರಣದಲ್ಲಿ ಎಚ್ ಡಿ ರೇವಣ್ಣ ಅರೆಸ್ಟ್ ಆಗ್ತಿದ್ದಾಗೇ ಬಿ ಜೆ ಪಿ ನಾಯಕರು ಅಲರ್ಟ್ ಆಗಿದ್ದಾರೆ. ಮೈತ್ರಿ ಸಾವಾಸನೆ ಬೇಡ ಅನ್ನೋ ತೀರ್ಮಾನಕ್ಕೆ ಈಗ ಬಿ ಜೆ ಪಿ ನಾಯಕರು ಬಂದಿರೋದು. ಎಚ್ ಡಿ ರೇವಣ್ಣ ಅರೆಸ್ಟ್ ಆದ ದಿನಾನೇ ಅಮಿತ್ ಶಾ ಅವರು ಬೆಂಗಳೂರಿಗೆ ಬರ್ತಾರೆ. ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಕುಮಾರಸ್ವಾಮಿ ಅವ್ರ ಜೊತೆ ಸುದೀರ್ಘವಾಗಿ ಚರ್ಚೆಯನ್ನು ಮಾಡ್ತಾರೆ. ಅಲ್ಲಿ ಪ್ರಮುಖವಾಗಿ ಚರ್ಚೆ ಆಗಿರುವ ವಿಚಾರ, ನಾವಿಬ್ಬರು ಮೈತ್ರಿಯನ್ನು ಕಡಿದುಕೊಳ್ಬೇಕು, ಇಂತಹ ಪರಿಸ್ಥಿತಿನಲ್ಲಿ ನಾವಿಬ್ಬರು ಒಟ್ಟಾಗಿ ಹೋಗೋದು ಸರಿಯಲ್ಲ, ಬಿ ಜೆ ಪಿಗೆ ಸುಮ್ಮನೆ ಕೆಟ್ಟ ಹೆಸರು ಬರ್ತಾ ಇದೆ, ಅದಕ್ಕಾಗಿ ನಾವು ಮೈತ್ರಿಯನ್ನು ಕಡಿದುಕೊಳ್ಳೋಣ ಅನ್ನೋ ತೀರ್ಮಾನಕ್ಕೆ ಅಮಿತ್ ಶಾ ಅವರು ಬಂದಿದ್ದಾರಂತೆ. ಕುಮಾರಸ್ವಾಮಿ ಕೂಡ ಬಿ ಜೆ ಪಿಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮೈತ್ರಿಯನ್ನು ಕಡಿದುಕೊಳ್ಳುವ ನಿರ್ಧಾರವನ್ನು ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಕರ್ನಾಟಕದ ಎರಡನೇ ಹಂತದ ಚುನಾವಣೆ ಮುಗೀತಿದ್ದಾಗೇ B J P J D S ಮೈತ್ರಿಗೆ ಎಳ್ಳು ನೀರು ಬಿಡುವ ಸಾಧ್ಯತೆ ಇದೆ. ಮುಂದೆ ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ. ವಿಧಾನ ಪರಿಷತ್ ಚುನಾವಣೆಗೆ ದಿನಾಂಕ ಕೂಡ ಘೋಷಣೆ ಆಗಿದೆ. ಅಲ್ಲೂ ಏನಾದರೂ B J P J D S ಒಟ್ಟಾಗಿ ಹೋದರೆ ಖಂಡಿತವಾಗಿಯೂ ಬಿ ಜೆ ಪಿಗೆ ಮತ್ತಷ್ಟು ಮುಜುಗರವಾಗತ್ತೆ. ಕಾಂಗ್ರೆಸ್ನವರು ಇದೇ ವಿಚಾರವನ್ನು ಇಟ್ಕೊಂಡು ಮತ್ತೆ ನಮ್ಮ ವಿರುದ್ಧ ವಾಗ್ದಾಳಿ ಮಾಡ್ತಾರೆ ಅನ್ನೋ ಭಯ ಬಿ ಜೆ ಪಿ ನಾಯಕರನ್ನು ಕಾಡ್ತಾ ಇರೋದು. ಹೀಗಾಗಿ J D S B J P ಮೈತ್ರಿಗೆ ಕುಂಬಳಕಾಯಿ ಹೊಡೆಯುವ ಎಲ್ಲ ಲಕ್ಷಣಗಳು ದಟ್ಟವಾಗ್ತಾ ಇದೆ. ಯಾಕಂದರೆ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಕೇಸ್ ಕೇವಲ ಕರ್ನಾಟಕ ಮಾತ್ರವಲ್ಲ, ಇಡೀ ಇಂಡಿಯಾದಲ್ಲೇ ಆವರಿಸ್ಕೊಂಡ್ಬಿಟ್ಟಿದೆ. ದೇಶದ ಯಾವ ಭಾಗದಲ್ಲಿ ಚುನಾವಣಾ ಪ್ರಚಾರ ನಡೀತಾ ಇದೆಯೋ ಅಲ್ಲೆಲ್ಲವೂ ಕೂಡ ಇಂಡಿಯಾ ಮೈತ್ರಿಕೂಟದ ನಾಯಕರು ಇದೇ ವಿಚಾರವನ್ನು ಪ್ರಸ್ತಾಪ ಮಾಡಿ ನರೇಂದ್ರ ಮೋದಿ ಅವರ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರು ಒಬ್ಬ ರೇಪಿಸ್ಟ್ ಜೊತೆ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ. ಆ ರೇಪಿಸ್ಟ್ ಫ್ಯಾಮಿಲಿ ಜೊತೆ ನಿಂತು ಫೋಟೋವನ್ನು ಹೊಡೆಸ್ಕೊಂಡಿದ್ದಾರೆ. ಅವನನ್ನು ಗೆಲ್ಲಿಸಿ ಅಂತ ಪ್ರಚಾರವನ್ನು ಮಾಡಿದ್ದಾರೆ. ಇಂಥವರು ಅಧಿಕಾರಕ್ಕೆ ಬಂದರೆ ಏನಾಗುತ್ತೆ ಅನ್ನೋದನ್ನು ನೀವೇ ನೋಡಿ ಅಂತೇಳಿ ಇಂಡಿಯಾ ಮೈತ್ರಿಕೂಟದ ನಾಯಕರು ನರೇಂದ್ರ ಮೋದಿ ಅವ್ರನ್ನೇ ಟಾರ್ಗೆಟ್ ಮಾಡಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಆಗ್ತಾನೆ ಇಲ್ಲ ಬಿ ಜೆ ಪಿ ನಾಯಕರಿಗೆ. ಇಲ್ಲ, ನಮಗೂ ಜೆ ಡಿ ಎಸ್ಗೂ ಸಂಬಂಧ ಇಲ್ಲ ಅಂತ ಹೇಳೋದಕ್ಕಾಗಲ್ಲ, ಅಥವಾ ಪ್ರಜ್ವಲ್ ರೇವಣ್ಣ ಪರವಾಗಿ ನರೇಂದ್ರ ಮೋದಿಯವರು ಪ್ರಚಾರ ಮಾಡಿಲ್ಲ ಅಂತಲೇ ಹೇಳೋಕ್ಕಾಗಲ್ಲ. ಯಾಕಂದರೆ ಪ್ರಜ್ವಲ್ ರೇವಣ್ಣ ಅವರ ಭುಜ ತಟ್ಟಿ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣನ ಗೆಲ್ಲಿಸಿ ಅಂತೇಳಿ ನರೇಂದ್ರ ಮೋದಿಯವರು ಮೈಸೂರಿನ ಸಮಾವೇಶದಲ್ಲಿ ಪ್ರಜ್ವಲ್ ಪರವಾಗಿ ಪ್ರಚಾರವನ್ನು ಮಾಡಿದ್ದಾರೆ. ಆ ಸ್ಟೇಜ್ನಲ್ಲೇ ರೇವಣ್ಣ ಮತ್ತು ಪ್ರಜ್ವಲ್ ಜೊತೆ ಸುಮಾರು ನಿಮಿಷಗಳ ಕಾಲ ಪ್ರಧಾನಿಯವರು ಮಾತನಾಡ್ತಾರೆ.
ಎಚ್ ಡಿ ರೇವಣ್ಣ ಅವರು ಪ್ರಜ್ವಲ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ಕೊಡ್ತಾರೆ ನರೇಂದ್ರ ಮೋದಿ ಅವರಿಗೆ. ಇದೆಲ್ಲ ವಿಡಿಯೋಗಳನ್ನು ಈಗ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿರುವಂಥ ಕಾಂಗ್ರೆಸ್ ನಾಯಕರು ನೋಡಿ ನೋಡಿ ನರೇಂದ್ರ ಮೋದಿಯವರು ರೇಪಿಸ್ಟ್ಗಳ ಜೊತೆ ಮಾತನಾಡ್ತಾ ಇದ್ದಾರೆ, ಇಂಥವರು ಅಧಿಕಾರಕ್ಕೆ ಬಂದರೆ ಏನಾಗ್ಬೋದು ನೀವೇ ಹೇಳಿ ಅಂತೇಳಿನೇ ಪ್ರಚಾರ ಮಾಡ್ತಾ ಇರೋದು. ಪ್ರಿಯಾಂಕಾ ಗಾಂಧಿ ಕೂಡ ಎಲ್ಲೇ ಹೋದರೂ ಇದೇ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರ ಬರೀತಾರೆ, ಪ್ರಜ್ವಲ್ ರೇವಣ್ಣಗೆ ಉಗ್ರ ಶಿಕ್ಷೆ ಆಗಬೇಕು, ನೊಂದ ಮಹಿಳೆಯರಿಗೆ ನೀವು ನ್ಯಾಯ ಕೊಡಿಸ್ಬೇಕು, ನಿಮ್ಮ ಸರ್ಕಾರ ದಯವಿಟ್ಟು ಪ್ರಜ್ವಲ್ ರೇವಣ್ಣ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಪತ್ರ ಕೂಡ ಬರೆದ್ರು. ಆ ಪತ್ರ ಕೂಡ ರಾಷ್ಟ್ರ ರಾಜಕಾರಣದಲ್ಲಿ ಭಾರಿ ಸದ್ದು ಮಾಡ್ತಾ ಇರೋದು. ನರೇಂದ್ರ ಮೋದಿ ಅವರ ವಿರುದ್ಧ ಈಗ ಪ್ರಜ್ವಲ್ ರೇವಣ್ಣ ಅಸ್ತ್ರವನ್ನು ಇಟ್ಕೊಂಡಿರುವಂತಹ ಕೈ ನಾಯಕರು ಈಗ ಬಿ ಜೆ ಪಿನ ಕಟ್ಟಿ ಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಭವಿಷ್ಯದಲ್ಲಿ ಯಾವುದೇ ಕಾರಣಕ್ಕೂ ಮೈತ್ರಿ ಬೇಡ ಅನ್ನೋ ತೀರ್ಮಾನಕ್ಕೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ನಾಯಕರು ಬಂದಿರೋದು ದಳಪತಿಗಳ ಎಲ್ಲ ಲೆಕ್ಕಾಚಾರಗಳನ್ನು ಬುಡಮೇಲು ಮಾಡಿದೆ. ಕಾಂಗ್ರೆಸ್ಸನ್ನ ಮುಗಿಸ್ಬೇಕು ಅಂತ ಹೊರಟಿರುವಂಥ ಜೆ ಡಿ ಎಸ್ ಪಕ್ಷ ಈಗ ತಾನೇ ಮುಗಿದು ಹೋಗ್ತಾ ಇದೆಯಾ ಅನ್ನೋ ಚರ್ಚೆ ಶುರುವಾಗಿರೋದು. ನಿಜಕ್ಕೂ ಇದು ಜೆ ಡಿ ಎಸ್ಗೆ ಮರ್ಮಾಘಾತ ಅಂತಲೇ ಹೇಳಬಹುದು.